ತಡರಾತ್ರಿ ಕಗ್ಗತ್ತಲು ಕವಿದಿರುವಾಗಲೇ ಗ್ರಾಮದಲ್ಲಿ ನೆತ್ರಕೋಡಿ ಹರಿದಿದೆ. ಗ್ರಾಮ ಪಂಚಾಯಿತಿ ಸದಸ್ಯ ನಡು ರಸ್ತೆಯಲ್ಲಿ ಬರ್ಬರವಾಗಿ ಕೊಲೆಯಾಗಿ ಬಿದ್ದಿದ್ದು, ಕೊಲೆಯ ಬೀಭತ್ಸ ಕಂಡು ಪೊಲೀಸರು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ಗ್ರಾಮದ ರಸ್ತೆ ಕೆಲುಗಳಲ್ಲೆಲ್ಲ ಖಾಕಿ ಭದ್ರತೆ ಕಾಣ್ತಿದ್ರೆ, ಇದ್ದ ಮನೆ ಒಡೆಯನನ್ನ ಕಳೆದುಕೊಂಡು ಮನೆಯವರ ಆಕ್ರಂದನ ಮುಗಿಲು ಮುಟ್ಟಿದೆ.
ಮನೆ ಸಂಸಾರ ಎಲ್ಲಿ ನಕ್ಕೊಂದು 6:30ಗೆ ಹೋಗಿತ್ತು. ಹಿಂಗ್ ಮಾಡ್ಬಿಟ್ಟಿರೋದು, ನಾವೇನ್ ಮಾಡೋದು? ನಮ್ಗೆ ನ್ಯಾಯನೇ ಇಲ್ಲ. ನಮ್ಗೆ 5 ಮಕ್ಳು ಯಾರು ನೋಡ್ತಾ ಇದೆ? ಯಾರಿದು?
ಹೌದು, ಅಂದ ಹಾಗೆ ಇಂತಹ ಭೀಕರ ಕೊಲೆಗೆ ಕಾರಣವಾಗಿದ್ದು 14 ವರ್ಷಗಳ ಹಿಂದಿನ ಸೇಡು. ಹೌದು, ಅಂದ ಹಾಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಬೈಲ ನರಸಾಪುರ ಗ್ರಾಮದಲ್ಲಿ ಕಳೆದ ರಾತ್ರಿ ನಡೆದ ಬರ್ಬರ ಕೊಲೆಯ ದೃಶ್ಯಗಳಿವು. ಗ್ರಾಮದ ಮೊಹಮ್ಮದ್ ಮತ್ತು ಮೃತ ಅಫಾಕ್ ಖಾನ್ ನಡುವೆ ಕಳೆದ 14 ವರ್ಷಗಳ ಹಿಂದೆ ರಾಜಕೀಯ ಹಾಗೂ ಇತರೆ ವಿಚಾರಕ್ಕೆ ಜಗಳವಾಗಿದ್ದು, ಆಗ ಮೊಹಮ್ಮದ್ ಮೇಲೆ ಅಫಾಕ್ ಖಾನ್ ಹಲ್ಲೆ ಮಾಡ್ತಿದ್ನಂತೆ. ಜೊತೆಗೆ ಇತ್ತೀಚೆಗೆ ರಾಜಕೀಯವಾಗಿ ಅಫಾಕ್ ಖಾನ್ ಬೆಳೆಯುತ್ತಿದ್ದ ಕಾರಣ ದ್ವೇಷವನ್ನ ಇಟ್ಕೊಂಡಿದ್ದು, ಕಳೆದ ರಾತ್ರಿ ಮನೆಯಿಂದ ಹೊರಗಡೆ ಬಂದಿದ್ದು ಊರ ಮಧ್ಯೆ ಇರುವ ಅಂಗಡಿಗಳ ಬಳಿ ನಿಂತಿದ್ದಾನೆ. ಈ ವೇಳೆ ಏಕಾಏಕಿ ಬಂದ ಗ್ರಾಮದ ಮೊಹಮ್ಮದ್ ಮತ್ತು ಆತನ ಸಹಚರರು ಲಾಂಗು ಮಚ್ಚುಗಳಿಂದ ಗ್ರಾಮ ಪಂಚಾಯಿತಿ ಸದಸ್ಯನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ತಲೆ, ಕೈಕಾಲು, ಮುಖ ಸೇರಿದಂತೆ ಸಿಕ್ಕ ಸಿಕ್ಕ ಕಡೆಯಲ್ಲೆಲ್ಲ ಲಾಂಗು ಮಚ್ಚುಗಳಿಂದ ಕೊಚ್ಚಿದ್ದು, ತೀವ್ರ ರಕ್ತಸ್ರಾವದಿಂದ ಅಫಾಕ್ ಅಮೀರ್ ಖಾನ್ ಕುಸಿದು ಬಿದ್ದಿದ್ದಾನೆ. ಇನ್ನು ಕುಸಿದು ಬೀಳ್ತಿದ್ದಂತೆ ಆರೋಪಿಗಳು ಎಸ್ಕೇಪ್ ಆಗಿದ್ದು, ಕೂಡಲೇ ಸ್ಥಳೀಯರು ಗಾಯಾಳುವನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸುವ ಯತ್ನ ಮಾಡ್ತಿದ್ದಾರೆ. ಆದ್ರೆ ಅಷ್ಟರಲ್ಲೇ ಅಫಾಕ್ ಖಾನ್ ತೀವ್ರ ರಕ್ತಸ್ರಾವದಿಂದ ಸಾವನ್ನಪ್ಪಿದ್ದಾನೆ. ಇನ್ನು ಕೊಲೆ ನಂತರ ಆರೋಪಿಗಳು ಕುಟುಂಬ ಸಮೇತ ಊರಿನಿಂದ ಎಸ್ಕೇಪ್ ಆಗಿದ್ದಾರೆ.
ನಮ್ಮ ಅಪ್ಪ ಫ್ರೆಂಡ್ ಇದ್ದಾರೆ ಅಬ್ರಾರ್ ಅಂತ, ಅವ್ರಿಗೆ ಫೋನ್ ಮಾಡಿ ಎಲ್ಲವ್ರೆ, ನಿಮ್ಮ ಫ್ರೆಂಡ್ಗೆ ಸಾಯಿಸ್ಬಿಟ್ಟಿದ್ದೀನಿ, ನೆಕ್ಸ್ಟು ನಿನಗೆ, ನೀನು ಇದು ಮಾಡ್ಕೊ, ಅಲ್ಲಿ ಹೊಡ್ದು ಬಿಸಾಕಿದ್ದು ನೋಡಿ ಎತ್ಕೊ ಹೋಗು ಅಂತ ಹೇಳವ್ರೆ.
ಯಾರಿಗೆ ಹೇಳಿರೋದು?
ಅಬ್ರಾರ್ ಅಣ್ಣಗೆ, ನಮ್ಮಪ್ಪ ಫ್ರೆಂಡು, ಕ್ಲೋಸ್ ಫ್ರೆಂಡ್ ಅವರು.
ಫೋನ್ ಮಾಡಿ ಯಾರು ಹೇಳಿದ್ದು? ಫೋನ್ ಮಾಡಿ ಯಾರು ಹೇಳಿದ್ದು?
ಇಲ್ಲೂ ಅಫ್ರೋಜ್ ಅವ್ರ ಮಗ.
ಈ ಅವನ ಹೆಸರೇನು?
ಇಲ್ಲು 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 ಖಾನ್.
ಫೋನ್ ಮಾಡಿ. ಫೋನ್ ಮಾಡಿ ಹೇಳಿದ್ದಾನೆ.
ಫೋನ್ ಮಾಡಿ ಹೇಳಿರೋದು.
ಏನಂತ ಹೇಳಿದ?
ರಿಟರ್ನ್ ಅದೇ ನಿಮ್ಮ ಫ್ರೆಂಡ್ಗೆ ಹೊಡೆದು ಬಿಸಾಕಿಬಿಟ್ಟಿದ್ದೀವಿ, ನೆಕ್ಸ್ಟು ನಿಮ್ಮದೇ, ನೀವು ಇದು ಮಾಡ್ಕೊಳ್ಳಿ, ಅಲ್ಲಿ ಬಿಸಾಕಿದ್ದು ನೋಡಿ ನೋಡಿ, ನೆಕ್ಸ್ಟು ನೀವೇ ನೋಡ್ಕೊ ಹೋಗಿ ಈಗ ಅಂತ ಹೇಳೋರು.
ಒಟ್ಟಾರೆ ಹಳೆ ದ್ವೇಷದ ಜೊತೆಗೆ ಸಣ್ಣ ವಿಚಾರಕ್ಕೆ ನಡೆದ ಕಿರಿಕನ್ನೇ ದೊಡ್ಡದು ಮಾಡಿ ವ್ಯಕ್ತಿಯನ್ನ ಬರ್ಬರವಾಗಿ ಕೊಲೆ ಮಾಡಿರುವುದು ನಿಜಕ್ಕೂ ದುರಂತ. ಇನ್ನು ಈ ಸಂಬಂಧ ನಂದಗುಡಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದು, ಆರೋಪಿಗಳ ಬಂಧನದ ನಂತರ ಕೊಲೆ ಹಿಂದಿನ ಮತ್ತಷ್ಟು ಸತ್ಯ ಬೆಳಕಿಗೆ ಬರಬೇಕಿದೆ. Sanjeev, ENEWS TV, Hosakote.